Hi friends, welcome to my channel. ನಾನು ಇವತ್ತು ಮನೆಯಲ್ಲೇ ಪನ್ನೀರ್ ಮಸಾಲ ಪೌಡರ್ ಹೇಗೆ ಸುಲಭವಾಗಿ ಇನ್ಸ್ಟೆಂಟಾಗಿ ಮಾಡ್ಕೋಬೋದು ಅಂತ ಶೇರ್ ಮಾಡ್ತಾಯಿದ್ದೀನಿ. ಈ ಥರ ಪನ್ನೀರ್ ಮಸಾಲ ಪೌಡ್ರು ಆರು ತಿಂಗಳಾದರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಜಸ್ಟ್ ಒಂದು ಸ್ಪೂನ್ ಹಾಕಿ ಪನ್ನೀರ್ ಮಸಾಲ ಮಾಡ್ಕೋಬೋದು. ಹಂಡ್ರೆಡ್ ಪರ್ಸೆಂಟು ಸೂಪರಾಗಿರುತ್ತೆ. ಸೈಡ್ ಡಿಶ್ ಆಗಿ ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅದು ಹೇಗೆ ಮಾಡೋದು ಅಂತ ನೋಡೋಣ. ನಾನು ಕೊಬ್ಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನಾಲ್ಕು ಸ್ಪೂನಷ್ಟು ಬಿಳಿ ಎಳ್ಳು, ಒಂದು ನಾಲ್ಕು ಸ್ಪೂನಷ್ಟು ಕಡಲೆ ಬೀಜ, ಒಂದು ಐವತ್ತು ಗ್ರಾಮಷ್ಟು ಗೋಡಂಬಿ, ಒಂದು ಎಂಟು ಸ್ಪೂನಷ್ಟು ಧನಿಯಾ, ಎರಡು ಸ್ಪೂನಷ್ಟು ಜೀರಿಗೆ, ಎರಡು ಸ್ಪೂನಷ್ಟು ಗಸಗಸೆ, ಒಂದು ಮೂರು ಸ್ಪೂನಷ್ಟು ಕಡಲೆಬೇಳೆ, ಒಂದು ಐದಾರು ಬ್ಯಾಡಗಿ ಮೆಣಸಿನ್ಕಾಯಿ, ಖಾರದ ಮೆಣಸಿನ್ಕಾಯಿ ಒಂದು ಐದಾರು, ಕರಿಬೇವನ್ನ ಒಣಗಿಸಿಟ್ಕೊಂಡಿದ್ದೀನಿ, ಲವಂಗ ಒಂದು ಏಳೆಂಟು, ಒಂದು ಕಾಲು ಸ್ಪೂನಷ್ಟು ಮೆಂತ್ಯ, ಒಂದು ನಾಲ್ಕು ಸ್ಪೂನಷ್ಟು ಕರಿಮೆಣಸು, ಅರಿಶಿಣದ ಕೊಂಬು ಎರಡು, ಜಾವಿತ್ರಿ ಸ್ವಲ್ಪ, ಪಲಾವ್ ಎಲೆ, ಏಲಕ್ಕಿ ಒಂದು ಸ್ಪೂನಷ್ಟು, ಒಂದು ಐದು ಇಂಚಷ್ಟು ಚಕ್ಕೆ ತೊಗೊಂಡಿದ್ದೀನಿ, ಒಂದು ಸ್ಪೂನಷ್ಟು ಸಾಸಿವೆ. ಈಗ ಧನಿಯಾ ಹಾಕ್ಕೊಂಡು ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಬೇಕು. ಈಗ ಕಲರ್ ಚೇಂಜ್ ಆಗೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ನಾವು ಧನಿಯಾ ಹುರಿತಾ ಇದ್ದರೆ ಗಮ್ಮಂತ ಸ್ಮೆಲ್ ಬರ್ತಾ ಇರಬೇಕು. ಆವಾಗ ಪೌಡ್ರು ತುಂಬ ಚೆನ್ನಾಗಿರುತ್ತೆ. ನಾವು ಯಾವುದೇ ಪೌಡ್ರು ಮಾಡಿದ್ರೂ ಅಷ್ಟೇ ಧನ್ಯನ ಕೆಂಪುಗಾಗೋವರೆಗೂ ಹುರಿಬೇಕು. ಈಗ ಹುರಿದಿದ್ದಾಗಿದೆ. ಇದನ್ನೊಂದು ಪ್ಲೇಟ್ಗೆ ಹಾಕ್ಕೊಂಡು ಆರಕ್ಕಿಡ್ತೀನಿ. ಯಾವುದೇ ಐಟಮ್ಸ್ ಆಗಲಿ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹುರಿಯೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ ಪೌಡ್ರು. ಕಡಲೆ ಬೀಜ, ಕೊಬ್ಬರಿ, ಗೋಡಂಬಿ ಮೂರನ್ನು ಒಟ್ಟಿಗೆ ಹಾಕ್ಕೊಂಡು ಹುರಿತೀನಿ. ಅದು ಕೆಂಪುಗಾಗೋವರೆಗೂ ಹುರ್ಕೋಬೇಕು, ಲೋ ಫ್ಲೇಮಲ್ಲೇ ಇರಬೇಕು ಅದನ್ನು. ಈಗ ಮೂರು ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕೆಂಪುಗಾಗೋವರೆಗೂ ಹುರ್ಕೊಳ್ತೀನಿ. ಈ ಮೂರೂ ಅಷ್ಟೇ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಪೌಡ್ರು ಬೇಗ ಕೆಡಲ್ಲ. ಅದಕ್ಕೆ ಇದನ್ನು ಕೆಂಪುಗಾಗೋವರೆಗೂ ಚೆನ್ನಾಗಿ ಹುರಿಬೇಕು. ಈಗ ಎಲ್ಲ ಕೆಂಪುಗಾಗೋವರೆಗೂ ಹುರ್ಕೊಂಡಿದ್ದೀನಿ. ಇದನ್ನು ಅಷ್ಟೇ ಧನಿಯಾ ಜೊತೆಗೆ ಹಾಕಿ ಆರಕ್ಕಿಡ್ತೀನಿ. ನಾನಿವಾಗ ಎಳ್ಳನ್ನ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದು ಅಷ್ಟೇ ಲೋ ಫ್ಲೇಮಲ್ಲೇ ಇರಬೇಕು. ಕೆಂಪುಗಾಗೋವರೆಗೂ ಹುರಿಬೇಕು. ಕೆಂಪುಗಾಗೋವರೆಗೂ ಹುರಿದಷ್ಟು ಪೌಡ್ರು ತುಂಬ ಚೆನ್ನಾಗಿರುತ್ತೆ. ನಾನು ಎಳ್ಳನ್ನ ಒಂದು ನಿಮಿಷ ಹುರ್ಕೊಂಡಿದ್ದೀನಿ. ಇದು ಸ್ವಲ್ಪ ಕೆಂಪುಗಾಗ್ತಿದ್ದಂಗೆ ನಾನು ಗಸಗಸೆ ಹಾಕ್ಕೊಂಡು ಹುರ್ಕೊಳ್ತೀನಿ. ಗಸಗಸೆ ಏನು ಜಾಸ್ತಿ ಹುರಿಯೋ ಹಾಗಿಲ್ಲ, ಒಂದು ಹತ್ತು ಸೆಕೆಂಡು ಹುರ್ಕೊಂಡ್ರೆ ಸಾಕು. ಅದಕ್ಕೆ ನಾನು ಎಳ್ಳು ಜೊತೆಗೆ ಹಾಕ್ಕೊಂಡು ಹುರ್ಕೊಳ್ತಿದ್ದೀನಿ.
ಈಗ ಹುರಿದಿದ್ದಾಗಿದೆ. ಇದನ್ನು ಅಷ್ಟೇ ಪ್ಲೇಟ್ಗೆ ಹಾಕ್ಕೊಂಡು ಇದನ್ನು ಅಷ್ಟೇ ಆರಕ್ಕಿಡ್ತೀನಿ. ಸಾಕು, ಇಷ್ಟು ಹುರಿದ್ರೆ ಸಾಕು. ನಾನಿವಾಗ ಕಡಲೆಬೇಳೆ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲೇ ಇಟ್ಟು ಹುರಿಬೇಕು. ಸೀದ್ರೆ ಚೆನ್ನಾಗಿರಲ್ಲ ಪೌಡ್ರು. ಲೋ ಫ್ಲೇಮಲ್ಲೇ ಕೆಂಪುಗಾಗೋವರೆಗೂ ಹುರ್ಕೋಬೇಕು. ಇಷ್ಟು ಕೆಂಪುಗಾದರೆ ಸಾಕು. ಈಗ ಇದನ್ನು ಅಷ್ಟೇ ಧನಿಯಾ ಜೊತೆಗೆ ಹಾಕ್ಕೊಂಡು ಆರಕ್ಕಿಡ್ತೀನಿ. ಈಗ ನಾನು ಜೀರಿಗೆ ಹಾಕ್ಕೊಳ್ತಿದ್ದೀನಿ. ಇದ್ರ ಜೊತೆಗೇ ನಾನು ಸಾಸಿವೆನೂ ಹಾಕ್ಕೊಂಡು ಹುರ್ಕೊಳ್ತೀನಿ. ಇದು ಅಷ್ಟೇ ಒಂದು ನಿಮಿಷ ಹುರ್ಕೊಂಡ್ರೆ ಸಾಕು. ಸ್ವಲ್ಪ ಕೆಂಪುಗಾಗೋವರೆಗೂ ಹುರ್ಕೋಬೇಕು. ಈಗ ನೋಡಿ ಆಗಿದೆ. ಇದನ್ನು ಅಷ್ಟೇ ಆರಕ್ಕಿಡ್ತೀನಿ ಪ್ಲೇಟ್ಗೆ ಹಾಕ್ಕೊಂಡು. ಈಗ ನಾನು ಮಸಾಲೆ ಐಟಮ್ಸ್ ಏನೇನಿದೆ ಒಟ್ಟಿಗೆ ಹಾಕ್ಕೊಂಡು ಹುರ್ಕೊಳ್ತೀನಿ. ಮೆಂತ್ಯ, ಮೆಣಸು, ಏಲಕ್ಕಿ, ಚಕ್ಕೆ, ಜಾವಿತ್ರಿ ಮತ್ತು ಪಲಾವ್ ಎಲೆ ಇಷ್ಟನ್ನು ಹಾಕ್ಕೊಂಡು ಒಟ್ಟಿಗೆ ಹುರ್ಕೊಳ್ತೀನಿ. ಇದು ಏನಿಲ್ಲ, ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಹುರಿಯೋ ಅಷ್ಟೇನಿಲ್ಲ ಇದು. ಈಗ ಇದೆಲ್ಲ ಹುರಿದಿದ್ದಾಗಿದೆ. ಇದನ್ನು ಅಷ್ಟೇ ಧನಿಯಾ ಜೊತೆಗೆ ಹಾಕ್ಕೊಂಡು ಆರಕ್ಕಿಡ್ತೀನಿ. ಎಲ್ಲ ಐಟಮ್ಸ್ನೂ ಅಷ್ಟೇ ಮೀಡಿಯಮ್ ಉರಿನಲ್ಲೇ ಹುರಿಬೇಕು, ಆವಾಗ ಪೌಡ್ರು ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ. ಇದ್ರ ಜೊತೆಗೆ ನಾನು ಕರಿಬೇವು ಹಾಕ್ಕೊಂಡು ಹುರ್ಕೊಳ್ತೀನಿ. ಇದೇನು ಜಾಸ್ತಿ ಹುರಿಯೋಗಿಲ್ಲ, ಜಸ್ಟ್ ಒಂದು ಹತ್ತು ಸೆಕೆಂಡ್ ಹುರ್ಕೊಂಡ್ರೆ ಸಾಕು. ಮೆಣಸಿನ್ಕಾಯಿ ಅಷ್ಟೇ ಜಾಸ್ತಿ ಸೀಸಬಾರ್ದು, ಅದು ಅಷ್ಟೇ ಮೀಡಿಯಮ್ ಉರಿನಲ್ಲೇ ಚೆನ್ನಾಗಿ ಹುರಿಬೇಕು. ಯಾಕೆ ಅಂದರೆ ಅದು ಸೀದ್ಬಿಟ್ರೆ ಪೌಡ್ರು ಅಷ್ಟು ಚೆನ್ನಾಗಿ ಬರೋಲ್ಲ. ಅದಕ್ಕೆ ನಾವು ಮೀಡಿಯಮ್ ಉರಿನಲ್ಲೇ ಹುರ್ಕೋಬೇಕು. ಈಗ ಆಗಿದೆ ಇದು ಅಷ್ಟೇ. ಇದನ್ನು ಆ ಪ್ಲೇಟ್ಗೆ ಹಾಕ್ಕೊಂಡು ಆರಿದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈಗ ನೋಡಿ ಕ್ರಿಸ್ಪಿಯಾಗಿದೆ ಎಲ್ಲ. ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈಗ ಇದನ್ನೆಲ್ಲ ಜಾರ್ಗೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ತೀನಿ. ಈಗ ಮಿಕ್ಸಿ ಮಾಡ್ಕೊಂಡಾಗಿದೆ. ಸೂಪರಾಗಿ ಬಂದಿದೆ ಪನ್ನೀರ್ ಮಸಾಲ ಪೌಡ್ರು. ಇದು ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ರುಚಿಯಾಗೂ ಇರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.